ಎಲ್ಲರಿಗೂ ನಮಸ್ಕಾರಗಳು. Sakshi Kitchen ಚಾನಲ್ಗೆ ಸ್ವಾಗತ. ನಾನಿವತ್ತು ಟೇಸ್ಟಿಯಾಗಿ ಬೇಕರಿ ರುಚಿ ಕೊಡುವಂತಹ ಸ್ನ್ಯಾಕ್ಸ್ನ ಮನೆಯಲ್ಲೇ ಸುಲಭವಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ ಈ ಸ್ನ್ಯಾಕ್ಸ್ ಮಾತ್ರ. ಈ ಸ್ನ್ಯಾಕ್ಸ್ ಯಾವುದೇ ಬೇಕರಿಯಲ್ಲಿ ಸಿಗೋದಿಲ್ಲ. ಇದನ್ನ ನಾವು ಮನೆಯಲ್ಲೇ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೋಬಹುದು. ಹಾಗೆ ನಿಮ್ಮ ಮನೆ ಮಕ್ಕಳೇನಾದ್ರು ಬೇಕರಿ ಐಟಮ್ ಕೇಳಿದಾಗ ಈ ತರ ಮಾಡ್ಕೊಡಿ. ಹಾಗಿದ್ರೆ ಬನ್ನಿ, ತಡ ಮಾಡ್ದೇನೆ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ಈ ಸ್ನ್ಯಾಕ್ಸ್ ಮಾಡೋದಕ್ಕೆ ನಾನಿಲ್ಲಿ 1 ಕಪ್ಪು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಈ 1 ಕಪ್ ಮೈದಾ ಹಿಟ್ಟಿಗೆ 1/4 ಕಪ್ ಆಗೋಷ್ಟು ಚಿರೋಟಿ ರವೆ ಹಾಕೋಬೇಕು. ಚಿರೋಟಿ ರವೆನ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ. ಹಾಗೆ ಇದಕ್ಕೆ ಇವಾಗ ಇಲ್ಲಿ ಮಸಾಲೆ ಹಾಕಿ ನಾವು ಸ್ನ್ಯಾಕ್ಸ್ ಮಾಡ್ಬೇಕಲ್ವಾ, ಅದಕ್ಕೆ ಅಚ್ಚ ಖಾರದ ಪುಡಿ 1 ಸ್ಪೂನ್ ತಗೊಂಡಿದ್ದೀನಿ, ಗರಂ ಮಸಾಲ ಒಂದು 1/4 ಸ್ಪೂನು, ಧನಿಯಾ ಪುಡಿ ಒಂದು ಅರ್ಧ ಸ್ಪೂನ್ ತಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ಕಲರಿಗೋಸ್ಕರ ಅರಿಶಿನ ಪುಡಿ, ಕಲಂಜಿ ಸೀಡ್ಸ್ ತಗೊಂಡಿದ್ದೀನಿ. ಇವು ನೋಡೋದಕ್ಕೆ ಎಳ್ಳು ಥರನೇ ಇರ್ತವೆ, ಆದರೆ ಎಳ್ಳಲ್ಲ. ನಿಮ್ಮ ಹತ್ರ ಏನಾದ್ರು ಕಲಂಜಿ ಸೀಡ್ಸ್ ಇಲ್ಲ ಅಂದರೆ ಕರೆ ಎಳ್ಳನ್ನು ಸಹ ನೀವು ಇದಕ್ಕೆ ಹಾಕೋಬಹುದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತಾ ಇದ್ದೀನಿ. ಇದನ್ನೆಲ್ಲ ಈ ಹಿಟ್ಟಿಗೆ ಮಿಕ್ಸ್ ಮಾಡಬೇಕು. ಹಾಗೆ ಅಜ್ವಾನ್ ತಗೊಂಡಿದ್ದೀನಿ. ಅಜ್ವಾನ್ನ ಈ ಥರ ಕೈಯಿಂದ ಕ್ರಷ್ ಮಾಡಿ ಹಾಕಿ, ಅಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ 1 ಸ್ಪೂನು ಅಜ್ವಾನ್ ಹಾಕೊತಾ ಇದ್ದೀನಿ. ಅಜ್ವಾನ್ ಅಂದರೆ ಓಂಕಾಳು ಹಾಕೊತಾ ಇದ್ದೀನಿ. ಹಾಗೆ 1 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆನ ಇಲ್ಲಿ ಬಿಸಿ ಮಾಡ್ತಾ ಇಲ್ಲ ನಾನು, ಹಾಗೇನೆ ಹಾಕೊತಾ ಇದ್ದೀನಿ. ನೋಡಿ, ಎಣ್ಣೆ ಹಾಕೊಂಡಿದ್ದೀನಿ. ನೀವು ಎಣ್ಣೆನಾದ್ರು ಹಾಕೋಬಹುದು, ತುಪ್ಪನಾದ್ರು ಹಾಕೋಬಹುದು, ಇಲ್ಲ ಬೆಣ್ಣೆ ಇದ್ರೆ ಬೆಣ್ಣೆನ ಒಂದು ಸ್ವಲ್ಪ ಬಿಸಿ ಮಾಡೋದನ್ನ ಸಹ ಹಾಕೋಬಹುದು. ನಾನಿಲ್ಲಿ ಎಣ್ಣೆನೆ ಹಾಕೊಂಡಿದ್ದೀನಿ. ಇದನ್ನ ಮೊದಲಿಗೆ ಹಾಗೆ ಡ್ರೈ ಆಗಿನೇ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಡ್ರೈ ಆಗಿ ಮಿಕ್ಸ್ ಮಾಡಬೇಕು. ಇದನ್ನ ಮುಷ್ಟಿ ಮಾಡಿದ್ರೆ ಇದು ಈ ತರ ಮುಷ್ಟಿ ಆಗಬೇಕು. ಈ ತರ ಆದ್ರೆ ಕರೆಕ್ಟಾಗಿ ನಮಗೆ ಈ ಸ್ನ್ಯಾಕ್ಸು ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಗಟ್ಟಿಯಾಗಿ ನಾದ್ಕೋಬೇಕಾಗುತ್ತೆ. ನೋಡಿ, ಈ ತರ ಈ ಹಿಟ್ಟನ್ನ ನಾದ್ಕೋಬೇಕಾಗತ್ತೆ. ಒಂದ್ ಸ್ವಲ್ಪ ಗಟ್ಟಿನೂ ಅಲ್ಲ, ತೀರಾ ಮೆತ್ತಗೂ ಅಲ್ಲ, ಆ ಥರ ನಾದ್ಕೋಬೇಕಾಗತ್ತೆ. ಇಲ್ಲಿ ಚಪಾತಿ ಹಿಟ್ಟು ಯಾವ ಥರ ನಾದ್ಕೊಂತೀರೋ ಅದಕ್ಕೆ ಒಂದ್ ಸ್ವಲ್ಪ ಗಟ್ಟಿಯಾಗಿದ್ರೆ ಸಾಕು ಈ ಹಿಟ್ಟು ಮಾತ್ರ. ಯಾಕಂದ್ರೆ ನಾವಿಲ್ಲಿ ರವೆನ ಹಾಕಿದೀವಲ್ವಾ, ಅದನ್ನು ಸಹ ಅರಳ್ಕೊಂಡ್ಬಿಡುತ್ತೆ. ಇದು ಇವಾಗ ರೆಡಿಯಾಗಿದೆ. ಇದನ್ನೇ ನೆನೆಸ್ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಇಲ್ಲ ನಿಮ್ಗೆ ಬೇಕು ಅಂದ್ರೆ ಒಂದ್ 5 ನಿಮಿಷ ನೀವು ನೆನೆಸ್ಕೊಳ್ಳಿ. ನಾನಿಲ್ಲಿ ನೆನೆಸ್ತಾ ಇಲ್ಲ, ಇವಾಗ ಡೈರೆಕ್ಟ್ ಆಗಿ ಸ್ನ್ಯಾಕ್ಸ್ನ ರೆಡಿ ಮಾಡ್ಬಿಡ್ತೀನಿ. ನೋಡಿ, ಇದ್ರಲ್ಲಿ ನಾನು ಎರಡು ಉಳ್ಳೆನ ಮಾಡ್ಕೊತೀನಿ. ಈ ಥರ ಇದ್ರಲ್ಲಿ ಒಂದು ಉಳ್ಳೆ ಎತ್ತಿಟ್ಬಿಟ್ಟು ಒಂದು ಉಳ್ಳೆನ ಲಟ್ಟಿಸ್ಕೊಂಡ್ಬಿಡ್ತೀನಿ. ನೋಡಿ, ಇದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ನೀವು ಇದಕ್ಕೆ ಅಕ್ಕಿ ಹಿಟ್ಟನಾದ್ರು ಹಾಕೊಳ್ಳಿ, ಇಲ್ಲ ಮೈದಾ ಹಿಟ್ಟನಾದ್ರೂ ಹಾಕೊಳ್ಳಿ. ನಾನಿಲ್ಲಿ ಮೈದಾ ಹಿಟ್ಟೆ ಹಾಕೊಂಡಿದ್ದೀನಿ.
ಚಪಾತಿ ಥರ ಲಟ್ಟಿಸ್ಕೋಬೇಕು ಇದನ್ನ. ನೋಡಿ, ನಾನು ಇಷ್ಟು ದಪ್ಪದಾಗ ಮಾಡ್ಕೊಂಡಿದ್ದೀನಿ. ತುಂಬಾ ದಪ್ಪ ಮಾಡ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಡೀಪ್ ಫ್ರೈ ಮಾಡೋದ್ರಿಂದ ನಾವು ಡೀಪ್ ಫ್ರೈ ಮಾಡುವಾಗ ಕ್ರಿಸ್ಪಿಯಾಗೇ ಇರುತ್ತೆ, ಆಮೇಲೆ ಮೆತ್ತಗಾಗ್ಬಿಡುತ್ತೆ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗಿ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಈ ಫೋರ್ಕ್ ಸಹಾಯದಿಂದ ಈ ತರ ಹೋಲ್ನ ಮಾಡ್ಕೋಬೇಕು. ಯಾಕಂದ್ರೆ ಡೀಪ್ ಫ್ರೈ ಮಾಡ್ತೀವಲ್ವಾ, ಉಬ್ಬು ಬಿಡುತ್ತೆ, ಅದಕ್ಕೋಸ್ಕರ. ನೋಡಿ, ಇದು ಇವಾಗ ಸರ್ಕಲ್ ಆಗಿದೆ ಅಲ್ವಾ, ಇದನ್ನ ನಾವು ಸ್ಕ್ವೇರ್ ಆಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ತರ ಸ್ಕ್ವೇರ್ ಕಟ್ ಮಾಡಿದ್ದೀವಲ್ವಾ, ಇವಾಗ ಮತ್ತೆ ನಾವು ಸ್ಕ್ವೇರ್ನ ಕಟ್ ಮಾಡ್ಕೋಬೇಕು. ನೋಡಿ, ಈ ತರ ಸ್ಕ್ವೇರ್ನ ಕಟ್ ಮಾಡಿದೀವಲ್ವಾ, ಇವಾಗ ಈ ಸ್ಕ್ವೇರ್ನ ಈ ಎಡ್ಜಸ್ ಏನಿದೆ ಅಲ್ಲ, ಈ ತರ ನಾವು ಪ್ರೆಸ್ ಮಾಡ್ಕೋಬೇಕು. ಹಾಗೆ ಈ ಕಡೆ ಎಡ್ಜಸ್ಸು, ಈ ಎಡ್ಜಸ್ನು ಈ ತರ ಪ್ರೆಸ್ ಮಾಡ್ಕೋಬೇಕು. ಈ ತರ ಬರುತ್ತೆ. ಇನ್ನೊಂದ್ಸರಿ ತೋರಿಸ್ತೀನಿ ನೋಡಿ, ಈ ತರ. ಹಾಗೆ ಈ ತರ ನೋಡಿ ಯಾವ ತರ ಬಂದಿದೆ ಅಂತ. ಇಲ್ಲಿರೋದನ್ನ ಎಲ್ಲದನ್ನು ನಾನು ಇದೇ ತರನೇ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ನಾನು ಏನು ಸ್ಕ್ವೇರ್ನ ಕಟ್ ಮಾಡಿದ್ನಲ್ಲ ಎಲ್ಲದನ್ನು ಈ ತರ ಫೋಲ್ಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಡೀಪ್ ಫ್ರೈ ಮಾಡ್ಕೊಂಡ್ಬಿಡೋಣ. ಇದನ್ನ ಮಾಡೋ ಟೈಮಲ್ಲೇ ನಾನು ಎಣ್ಣೆನೂ ಸಹ ಬಿಸಿಗೆ ಇಟ್ಕೊಂಡಿದ್ದೆ. ನೋಡಿ, ಎಣ್ಣೆನೂ ಸಹ ಬಿಸಿಯಾಗಿದೆ. ತುಂಬಾ ಹೈ ಫ್ಲೇಮಲ್ಲಿ ಬಿಸಿ ಮಾಡ್ಕೊಳಕ್ ಹೋಗ್ಬೇಡಿ ಎಣ್ಣೆನ. ಆಗ ನೋಡಿ, ಈ ತರ ಬಿಸಿಯಾಗಿರ್ಬೇಕು. ಒಂದೊಂದಾಗಿ ನಿಧಾನಕ್ಕೆ ಎಣ್ಣೆಯಲ್ಲಿ ಇದನ್ನು ಡೀಪ್ ಫ್ರೈ ಮಾಡ್ಕೊಂಡ್ಬಿಡೋಣ. ಇದು ಒಂದು ಫ್ರೈ ಆಗಷ್ಟಲ್ಲೇ ನಾವು ಇನ್ನೊಂದು ಬ್ಯಾಚ್ ಸಹ ರೆಡಿ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಹಾಕಿ ಇವಾಗ ಒಂದ್ 2 ನಿಮಿಷ ಆಗಿದೆ. ನೀಟಾಗಿ ಒಂದ್ ಸೈಡು ಫ್ರೈ ಆಗಿದೆ ಅಲ್ವಾ. ಇದನ್ನ ಇವಾಗ ನಾವು ತಿರುಗಿಸ್ಕೋಬೇಕು. ಲೋ ಫ್ಲೇಮಲ್ಲೆಲ್ಲ ನೀವು ಇವನ್ನ ಡೀಪ್ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಮಾಡ್ಕೊಂಡ್ಬಿಟ್ರೆ ಮೇಲ್ಗಡೆ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ಹಿಟ್ಟು ಬೆಂದಿರೋದೇ ಇಲ್ಲ. ಎಷ್ಟು ಲೋ ಫ್ಲೇಮಲ್ಲಿ ಬಣ್ಣ ಬರೋವರೆಗೂ ಇವನ್ನ ಕ್ರಿಸ್ಪಿಯಾಗಿ ಡೀಪ್ ಫ್ರೈನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಕಲರು ಸಹ ಚೇಂಜ್ ಆಗಿದೆ ಅಲ್ಲ. ಇದು ಇವಾಗ ನೀಟಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ. ನಾನು ಇದನ್ನ ಇವಾಗ ತೆಗಿತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಸ್ನಾಕ್ಸ್ ಮಾತ್ರ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಸಹ ಹಾಕಿ ಕಳಿಸ್ಬೋದು. ಹಾಗೆ ಮಕ್ಕಳು ಸ್ಕೂಲಿಂದ ಬಂದ ಮೇಲೆ ಏನಪ್ಪ ಮಾಡೋದು ಅಂತ ಯೋಚನೆ ಇರುತ್ತಲ್ಲ ತಾಯಂದ್ರಿಗೆ, ಅಂತ ಟೈಮಲ್ಲಿ ಈ ತರ ನಾವು ರೆಡಿ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಅವ್ರು ಬಂದ ತಕ್ಷಣ ಸಂಜೆ ಟೈಮಿಗೆ ಹಾಲ್ ಜೊತೆಗೆ ಕೊಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ನಾನೆಲ್ಲದನ್ನು ಈ ತರ ನೀಟಾಗಿ ಡೀಪ್ ಫ್ರೈ ಮಾಡ್ಕೊಂಡು ತಗೊಂಡ್ಬಂದಿದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ.
ನೋಡಿ, ನಾನು ಇಲ್ಲಿ ಇವಾಗ ಒಂದು ತಟ್ಟೆಗೆ ಹಾಕ್ತಾ ಇದ್ದೀನಿ. ಯಾವ ಥರ ಕ್ರಿಸ್ಪಿನೆಸ್ ಗೊತ್ತಾಗುತ್ತೆ ಅಂತ ನೋಡಿ, ಯಾವ ಥರ ಸೌಂಡ್ ಕೇಳ್ತಾ ಇದೆ, ಎಷ್ಟು ಕ್ರಿಸ್ಪಿ ಆಗಿದೆ ಅಂತ. ತುಂಬಾನೇ ಚೆನ್ನಾಗಿರುತ್ತೆ ಈ ಸ್ನ್ಯಾಕ್ಸ್ ಮಾತ್ರ. ನೀವು ಈ ಸ್ನ್ಯಾಕ್ಸ್ನ ಮಾಡಿಬಿಟ್ಟು 15 ದಿನ ಸ್ಟೋರ್ ಮಾಡಿಕೊಂಡು ಮಕ್ಕಳಿಗೆ ಕೊಡ್ಬೋದು. ಸ್ಕೂಲಿಂದ ಬಂದ ತಕ್ಷಣ, ಮಳೆ ಬರೋ ಟೈಮಲ್ಲಿ ಅಥವಾ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಕೇಳ್ತಾನೆ ಇರ್ತಾರೆ ಮಕ್ಕಳು. ಯಾವಾಗಲೂ ಬೇಕರಿನ ತಂದು ಕೊಡ್ತಾನೆ ಇರ್ತೀವಲ್ವ ನಾವು, ಅದ್ರ ಬದಲು ಮನೇಲೇನೆ ಸುಲಭವಾಗಿ ಈ ಸ್ನ್ಯಾಕ್ಸ್ನ ನಾವು ಮಾಡ್ಕೊಂಡು ಮಕ್ಕಳಿಗೆ ಕೊಡ್ಬೋದು. ಹಾಗೆ ನಾವು ಸಹ ತಿನ್ಬೋದು. ಸೂಪರ್ ಟೇಸ್ಟಿಯಾಗಿದೆ ಈ ಸ್ನ್ಯಾಕ್ಸ್ ರೆಸಿಪಿ ಮಾತ್ರ. ಒಂದ್ಸರಿನಾದ್ರು ನೀವು ಮನೇಲಿ ಟ್ರೈ ಮಾಡಿ. ಹಾಗೆ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನಾನು ಇಲ್ಲಿ ನಿಮಗೆ ಒಂದೇ ಒಂದು ಒಡೆದು ತೋರಿಸ್ತೀನಿ. ನೋಡಿ ಯಾವ ಥರ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಅಷ್ಟು ಚೆನ್ನಾಗಿ ಪುಡಿ ಪುಡಿ ಆಗ್ತಾ ಇದೆ ನೋಡಿ, ಸಖತ್ತಾಗಿರುತ್ತೆ. ಇದನ್ನ ತಿಂತಾ ಇದ್ರೆ ಖಾಲಿ ಆಗಿದ್ದೇ ಗೊತ್ತಾಗಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ ಮಾತ್ರ. ರುಚಿ ಮಾತ್ರ ಹೇಳ್ತೀನಿ, ಮನೇಲೇನೆ ಸುಲಭವಾಗಿ ಮಾಡ್ಕೋಬಹುದು. ಒಂದೇ ಒಂದು ಕಪ್ಪು ಮೈದಾ ಹಿಟ್ಟಿಂದ ಆರಾಮಾಗಿ ಒಂದು 15 ದಿನ ಆಗೋಷ್ಟು ಸ್ನ್ಯಾಕ್ಸ್ನ ಮನೇಲಿ ರೆಡಿ ಮಾಡ್ಕೋಬಹುದು. ಹಾಗಿದ್ರೆ ನಾನು ಮಾಡಿರೋಂಥ ಈ ಸ್ನ್ಯಾಕ್ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.